Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿನ್ನೆ ಸಂಡೇ ಮಾಡಿದ್ದು ಚಿಕನ್ ಸಾಂಬಾರು ನಿನ್ನೆ ತನಕ ಇತ್ತು. ಮಂಡೇ ಫುಲ್ ಅದೇ ತಿಂದಿದ್ದಾಯಿತು. ಮಂಡೇ ಏನು ಮಾಡಲಿಲ್ಲ ಅಡುಗೆ. ಇವಾಗ ಚಪ್ಪರದ ಅವರೆಕಾಯಿ ತೊಗೊಂಬಂದಿದ್ದೀನಿ. ನನ್ನ ಮಗಳು ತೊಳೆದು ಅದನ್ನು ಕಟ್ ಮಾಡ್ತಾ ಇದ್ದಾಳೆ. ಚಪ್ಪರದ ಅವರೆಕಾಯಿ ಬಸ್ಸಾರು ಮಾಡಬೇಕು. ಆಮೇಲೆ ತರಕಾರಿ ತರಕ್ಕೆ ಹೋಗಿದ್ದಾಗ ಹಂಗೆ ಇದು ತೊಗೊಂಡು ಬಂದೆ ನೋಡಿ. ಆಪ್ಕಾಮ್ಸಲ್ಲಿ ಮಾವಿನ ಹಣ್ಣು ತಂದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದಾನೇ ತಗೊಂಬಂದಿದ್ದು. ಆಮ್ಲ ಜ್ಯೂಸ್, ಆಮ್ಲ ಜ್ಯೂಸ್ ಇದು. ಇದರಲ್ಲಿ ಶುಗರ್ ಹಾಕಿಲ್ಲ, ಒಂದೇ ಒಂದು ಬಿಲ್ಟಿ ನೀರ್ಗೆ ಹಾಕ್ಕೊಂಡು ಕುಡಿಯೋದು ಆಮ್ಲ ಜ್ಯೂಸ್. ಶುಗರ್ ಏನು ಇಲ್ಲ ಅಂತ ಇದರಲ್ಲಿ. ಒಂದು ಬಿರ್ಟಿ ನೀರ್ಗೆ ಹಾಕಿ ಸಕ್ಕರೆ ಬೇಕು ಅನ್ನೋರು ಸಕ್ಕರೆ ಹಾಕ್ಕೊಂಡು ಕುಡಿಬೋದು. ಹೊಸ್ದಾಗಿ ಮಾಡಿ ಹೊಸ್ದಾಗಿ ಬಂದಿರೆ ಅದಕ್ಕೆ ತಗೊಂಡು ಬಂದೆ. ಹಂಗೆ ಬರ್ತಾ ಆಪಲ್ಲು ಬಾಳೆಹಣ್ಣು ಎಲ್ಲ ತಗೊಂಡು ಬಂದೆ. ಇವಾಗ ನನ್ನ ಮಗಳು ಚಪ್ಪರದ ಅವರೆಕಾಯಿ ಕಟ್ ಮಾಡ್ತಾ ಇದ್ದಾಳೆ. ಬಸ್ಸಾರು ಮಾಡಬೇಕು. ಇವತ್ತು ಬೆಳಿಗ್ಗೆ ನೂಡಲ್ಸ್ ಮಾಡಿದ್ದೆ, ಟಿಫನ್ಗೆ ನೂಡಲ್ಸ್ ಮಾಡಿದ್ದೆ. ಇವಾಗ ಟೈಮು ಟೈಮ್ ಆಲ್ರೆಡಿ ಐದು ಗಂಟೆ ಆಯಿತು. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಬಸ್ಸಾರು ಮಾಡಿ ಊಟ ಮಾಡಬೇಕು. ಮೊನ್ನೆ ಮಾವಿನಹಣ್ಣು ತೊಗೊಂಡು ಬಂದಿದ್ನಲ್ಲ, ರಸ್ಪೂರಿ ಮಾವಿನಹಣ್ಣು, ಅದಕ್ಕೆ ತಿರ್ಗಾ ಇರುತ್ತೆ ಅಂತ ಹೋದೆ ತೊಗೊಂಬರೋಕ್ಕೆ. ಆದರೆ ಅಲ್ಲಿ ಖಾಲಿಯಾಗಿತ್ತು, ಇರಲಿಲ್ಲ. ಅದಕ್ಕೆ ಬಾಳೆಹಣ್ಣು ಮತ್ತು ಆಪಲ್ ತೊಗೊಂಡು ಬಂದೆ. ಹಾಗೆ ಇದು ನೋಡಿದೆ, ಇದು ನೋಡಿ ನೋಡಿದೆ ಆಮ್ಲದು ಹೊಸ್ದಾಗಿ ಬಂದಿದೆಯಂತೆ, ನೋಡಬೇಕು ಹೇಗಿದೆ ಅಂತ. ಕುಡಿಯೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ತೊಗೊಂಡು ಬಂದಿದ್ದೀನಿ. ಒನ್ ಫಾರ್ಟಿ ಫೈವ್ ರುಪೀಸ್ ಇದು ತಗೊಂಡು ಬಂದೆ ನೋಡಿ. ಇವಾಗ ಚಪ್ಪರದ ಅವರೆಕಾಯಿ ಎಲ್ಲ ಈ ರೀತಿ ಸಣ್ಣ ಸಣ್ಣಗೆ ಕಟ್ ಮಾಡಿದ್ದೀವಿ. ಇವಾಗ ಇದಕ್ಕೆ ಸ್ವಲ್ಪ ಬೇಳೆ ತೊಳೆದಾಕಿ ಉಪ್ಪಾಕಿ ಬೇಯಿಸ್ಬೇಕು ಇದನ್ನು.
ನೋಡಿ, ಇವಾಗ ಚಪ್ಪರದವರೆಕಾಯಿ ಬಸ್ಸಾರು ಅಂದರೆ ನನಗೆ ತುಂಬ ಇಷ್ಟ. ನಿಮಗೂ ಇಷ್ಟನಾ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿರುತ್ತೆ ಅದರದ್ದು ಪಲ್ಯ. ಮಣೆ ಎಲ್ಲ ಇಕ್ಕು, ಈರುಳ್ಳಿ ಕಟ್ ಮಾಡಬೇಕು. ಇವಾಗ ಈರುಳ್ಳಿ ಮಸಾಲೆ ರುಬ್ಬಕ್ಕೆಲ್ಲ ಇವಾಗ ರುಬ್ಬಬೇಕು. ಜಾರಲ್ಲೇ ಜಾರ್ ತಗೊಂಬ, ದೊಡ್ಡದು. ಇವಾಗ ಮಸಾಲೆ ಎಲ್ಲ ರುಬ್ಬಿ ಮಾಡ್ತೀನಿ.
ಇವಾಗ ಮಸಾಲೆಗೆಲ್ಲ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ತೆಂಗಿನಕಾಯಿ ಎಲ್ಲ ತಗೊಂಡು ಮಸಾಲೆ ಎಲ್ಲ ರುಬ್ಕೊಳ್ತೀನಿ. ನಾನು ಈ ರೆಸಿಪಿನ ನಿಮಗೆ ಸಪ್ರೇಟಾಗಿ ಹಾಕ್ತೀನಿ, ಅಲ್ಲಿ ನೀವು ನೋಡ್ಬೋದು. ಚಪ್ಪರದ ಅವರೆಕಾಯಿಗೆ ನಾನು ಯಾವ ರೀತಿ ಮೊಟ್ಟೆ ಹಾಕಿ ಪಲ್ಯ ಮಾಡ್ತೀನಿ ಅಂತ. ಅದಕ್ಕೆ ಅಂತಲ್ಲ, ಬೇರೆ ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು. ಪಲ್ಯ ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ಮೊಟ್ಟೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಮಸಾಲೆ ರುಬ್ಕೊಳ್ಳೋಕ್ಕೆ ಎಲ್ಲ ಒಗ್ಗರಣೆ ಹಾಕೋಕ್ಕೆಲ್ಲ ಈರುಳ್ಳಿ ಮಿಕ್ಸಿ ಜಾರ್ಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನೇನು ಶೇರ್ ಮಾಡ್ತಾಯಿಲ್ಲ, ಅದರದ್ದೇ ವಿಡಿಯೋ ಸಪ್ರೇಟಾಗಿ ಹಾಕ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನೋಡಿ, ಇಷ್ಟ ಆದವರು ಮಾಡ್ಕೊಳ್ಳಿ. ಇದು ಮಾಡಿದ್ದೆಲ್ಲ ಇದು ಸಪ್ರೇಟ್ ಮಾಡಿದ್ದೀನಿ. ಇದರಲ್ಲೇ ವಿಡಿಯೋ ಮಾಡಿದ್ದೆ, ಆದರೆ ಯಾಕೋ ಬೇಡ, ಆ ರೆಸಿಪಿನೇ ಸಪ್ರೇಟಾಗಿ ಹಾಕೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಇದರಲ್ಲೇ ಎಲ್ಲ ಹೇಳ್ಕೊಂಡು ಮಾಡಿದ್ದೆ ಏನೇನು ಹಾಕಬೇಕು ಅಂತ. ಆಮೇಲೆ ಬೇಡ, ಅದನ್ನೇ ಒಂದು ಸಪ್ರೇಟ್ ವಿಡಿಯೋದಲ್ಲಿ ಹಾಕಿದ್ರೆ ನಿಮಗೆ ಈಸಿ ಆಗುತ್ತೆ, ಬೇಗನೆ ಮಾಡ್ಬೋದು, ಇದು ತುಂಬ ಲೆಂತಿ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು ಎಕ್ಸ್ಟ್ರಾ ಇರೋದು ಮಾತ್ರ ಈ ಥರ ವಿಡಿಯೋ ಮಾಡಿ ಹಾಕ್ಬಿಟ್ಟು ಅದು ನೆಕ್ಸ್ಟ್ ರೆಸಿಪಿನಲ್ಲಿ ಹಾಕ್ತೀನಿ. ಅದು ಅದನ್ನೇ ಚಿಕ್ಕದಾಗಿ ಕ್ವಿಕ್ಕಾಗಿ ಮಾಡೋ ಥರ ರೆಸಿಪಿ ಥರ ಮಾಡಿ ಹಾಕ್ತೀನಿ. ನೀವು ಆವಾಗ ನೋಡೋ ನೀವು ಕೂಡ ಮಾಡೋದಕ್ಕೆ ಈಸಿ ಆಗುತ್ತೆ. ಸುಮ್ಮನೆ ಇದು ವ್ಲಾಗು ಮತ್ತು ರೆಸಿಪಿ ಎರಡು ಮಿಕ್ಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ಸಪ್ರೇಟ್ ಮಾಡಿದ್ದೀನಿ.
ಒಳಗಡೆ ಸೆಕೆ ಫ್ರೆಂಡ್ಸ್, ಅದಕ್ಕೆ ಈಚೆ ಕೂತಿದ್ದೀನಿ. ಅದು ಸ್ವಲ್ಪ ಬೇಯಬೇಕಲ್ಲ, ಅದು ಬೇಯೋವರೆಗೂ ಈಚೆಗಡೆ ಕುತ್ಕೊಂಡಿದ್ದೀನಿ. ಫುಲ್ಲು ಸೆಕೆ ಒಳಗಡೆ. ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೀನಿ. ಪೈಪಿಂದ ನೀರು ಬಿಡಬೇಕು ಇದಕ್ಕೆ.
ಅದನ್ನ ಬಿಟ್ಬಿಟ್ಟು ಇದನ್ನ ಹಿಡ್ಕೊಬಾ.
ಆನ್ ಮಾಡೋದು ಯಾರು ಕಾಲೆ?
ಎಲ್ಲ ಫಸ್ಟ್ ಬಟ್ಟೆ ಹಾಕ್ತೀನಿ, ಆಮೇಲೆ ಆನ್ ಮಾಡು. ಈಗ ಬಟ್ಟೆ ಎಲ್ಲ ಹಾಕ್ಬೇಕು ಇವಾಗ ಮಿಷಿನ್ಗೆ. ಅದು ಅಡುಗೆ ಆಗೋ ಅಷ್ಟರಲ್ಲಿ ಬಟ್ಟೆನೂ ಆಗುತ್ತೆ. ಆಮೇಲೆ ಒಣಗಾಕ್ಬಿಟ್ರೆ ನಿಧಾನಕ್ಕೆ ಒಣಗುತ್ತದು. ಹಿಡ್ಕೊ, ಒಂದು ಸ್ವಲ್ಪ ಬಟ್ಟೆ ಹಾಕ್ತೀನಿ.
ಆಫ್ ಮಾಡೋದು.
ಯಾರದು ಯಾರದು ಬಂದಿರೋದು? ಯಾರದು? ನನ್ನ ಮಗ ಬಂದ ಇವಾಗ ಕಾಲೇಜಿಂದ. ಇಲ್ಲಿ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ಓಡ್ತಾ ಇದೆ. ಇವತ್ತಿನ ವಿಡಿಯೋ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends.